ಹಲೋ ಫ್ರೆಂಡ್ಸ್, ಎಲ್ಲರೂ ವಿಡಿಯೋ ಸ್ವಾಗತ. ನಾನು ಆಲ್ರೆಡಿ 1, 2, 3 ಮೂರು ಪಾರ್ಟ್ಗಳನ್ನು ನಾನು ಮುಗಿಸಿದ್ದೇನೆ. ಓಕೆ, ಆಲ್ರೆಡಿ ಮೂರನೇ ಪಾರ್ಟು 162 ಪೇಜಲ್ಲಿ ನಾನು ಮುಗಿಸಿದ್ದೇನೆ. ಓಕೆ, ಇನ್ನು ನೆಕ್ಸ್ಟು ಫೋರ್ತ್ ಪಾರ್ಟ್ನ ನಾನು ಡಿಸ್ಕಸ್ ಮಾಡ್ತಿದ್ದೇನೆ. Because ತುಂಬ ಜಾಸ್ತಿ ಪೇಜ್ ಇರೋದ್ರಿಂದ ಎಲ್ಲನೂ ಕವರ್ ಮಾಡೋದ್ರಿಂದ ಹಾಗಾಗಿ ಎಲ್ಲ ಕವರ್ ಮಾಡ್ತಾಯಿದ್ದೇನೆ. ಇಲ್ಲಿ ನಾನು ಹೇಳಿದೆ ಛಂದಸ್ಸು ಬಗ್ಗೆ ಭಾಳ ಡೀಪಾಗಿ ಏನು ಕೇಳೋದಿಲ್ಲ, ಡೈರೆಕ್ಟ್ ಕ್ವಶನ್ಗಳು ಬರ್ತವೆ ಅಂತ. ಓಕೆ, ಈಗ ನೋಡಿ ಅಲಂಕಾರಗಳಿಂದ ಸ್ಟಾರ್ಟ್ ಮಾಡೋಣ. ಅಲಂಕಾರದಲ್ಲಿ ಆಲ್ರೆಡಿ ಎಷ್ಟು ಥರಗಳಿದ್ದಾವೆ ಅಂತ ಹೇಳಿದ್ದೆ ನಾನು. ಓಕೆ, ನೀವು 8ನೇ ತರಗತಿಯಲ್ಲಿ ಅಲಂಕಾರ, ಶಬ್ದ ಅಲಂಕಾರ ಬಗ್ಗೆ ಕಲಿತಿರ್ತೀರ. ಓಕೆ, ಅರ್ಥ ಅಲಂಕಾರ ಮತ್ತು ಪ್ರಸ್ತುತ ಅರ್ಥ ಅಲಂಕಾರದಲ್ಲಿ ಉಪಮಾ ಅಲಂಕಾರ ಬಗ್ಗೆ ನಾವು ಏನು ಮಾಡೋಣ, ಡಿಸ್ಕಸ್ ಮಾಡೋಣ. ನೋಡಿ, ಉಪಮಾ ಅಲಂಕಾರ ಅಂದರೆ ಇಲ್ಲಿ ಉಪಮೇಯ, ಉಪಮಾನ ಅಂತ ಎರಡು ಬರ್ತವೆ. ಓಕೆ, ಇಲ್ಲಿ ಏನು ಹೇಳುತ್ತದೆ, ಒಂದು ವಸ್ತು ಎರಡು ವಸ್ತುಗಳದಾವ ಅಂತೇಳಿ ಅದರ ಇಬ್ಬರು ಹೋಲಿಕೆ ಮಾಡೋದು. ಎರಡು ವಸ್ತುಗಳು, ನಾನು ಹೆಚ್ಚು ನೀನು ಹೆಚ್ಚು, ಈ ರೀತಿ ಇದ್ದರೆ ಅದನ್ನೇನು ಕೇಳ್ತಾರೆ, ಉಪಮಾ ಅಲಂಕಾರ ಅಂತ ಕರೀತಾರೆ. ಒಂದು ಎಕ್ಸಾಂಪಲ್ ನೋಡಿ, ಉಪಮೇಯ ಗೀಜಗನ ಗೂಡುಗಳು ತೊಟ್ಟಿಲಂತೆ ತೂಗಾಡ್ತಿದ್ದವು. ಇಲ್ಲಿ ಗೀಜಗನ ಗೂಡುಗಳು ತೊಟ್ಟಿಲು ಎರಡು ರೀತಿ ವರ್ಣನೆ ಮಾಡಲಾಗಿದೆ. ಉಪಮೇಯ ಅಂದರೆ ಗೀಜಗನ ಗೂಡುಗಳು, ಉಪಮಾನ ಅಂದರೆ ತೊಟ್ಟಿಲು, ಉಪಮಾವಾಚಕ ಅಂತ ಈ ರೀತಿ. ಓಕೆ, ನಿಮಗೆ ಇದು ಅರ್ಥ ಆಯ್ತು ಅನ್ಕೋತೀನಿ. ಅಲಂಕಾರದಲ್ಲಿ ಎರಡು ವಿಧಗಳನ್ನ ಹೆಸರಿಸಿ ನೋಡಿ, ಒಂದು ಪ್ರಶ್ನೆ ಇದೆ. ಅದಕ್ಕೆ ನಿಮಗೆ ಇಲ್ಲಿ ಶಬ್ದ ಅಲಂಕಾರಗಳು, ಅರ್ಥ ಅಲಂಕಾರಗಳು ಎರಡು ವಿಧಗಳು. ಇನ್ನು ಅಲಂಕಾರ ನೋಡಿ, ಇಲ್ಲಿ ರೂಪಕ ಅಲಂಕಾರ, ಉಪಮೇಯ ರೂಪಕ ಅಲಂಕಾರ ಅಂತ ಬರ್ತವೆ. ರೂಪಕ ಅಂದರೆ ರೂಪ ಏನು ಹೇಳ್ತಾರೆ ನೋಡಿ, ಈ ವಾಕ್ಯದಲ್ಲಿ ವಿದ್ಯಾರ್ಥಿ ಎಂಬುದು ಉಪಮೇಯ ಆದರೆ ರತ್ನ ಎಂಬುದು ಉಪಮಾನ. ಎರಡನೇ ವಾಕ್ಯದಲ್ಲಿ ಮನೆ ಎಂಬುದು ಉಪಮೇಯ, ಧರ್ಮಶಾಲೆ. ಇಲ್ಲಿ ಎರಡು ಸಾಲುಗಳಿದೆ ನೋಡಿ, ಇದನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ. ಉಪಮೇಯ ಉಪಮೇಯ ಎರಡೂ ಒಂದೇ ಎಂದು ಭೇದವಿಲ್ಲದಂತೆ ಹೇಳುವ ಅಲಂಕಾರವೇ ರೂಪಕ ಅಲಂಕಾರ. ರೂಪ ವರ್ಣನೆ ಮಾಡೋದಷ್ಟೇ. ನೋಡಿ, ಶಾಲೆಗೆ ಈ ವಿದ್ಯಾರ್ಥಿ ಅಂದರೆ ವಿದ್ಯಾರ್ಥಿ ಇರೋದು ಶಾಲೆಯಲ್ಲಿ, ಅವನು ರತ್ನ ಇದ್ದಾಗ, ಅಂದರೆ ಎರಡೂ ಕೂಡ ಒಂದೇ ಅರ್ಥವನ್ನು ಕೊಡ್ತದೆ, ಅದು ರೂಪಕ ಅಲಂಕಾರ. ದೃಷ್ಟಾಂತ ಅಲಂಕಾರ ಅಂದರೆ ನೋಡಿ, ಗಾದೆ ಮಾತುಗಳೆಲ್ಲವೂ ಕೂಡ ಏನಾಗಿರುತ್ತವೆ, ದೃಷ್ಟಾಂತ ಅಲಂಕಾರ ಇರ್ತವೆ. ನೋಡಿ, ಎರಡು ಬೇರೆ ಬೇರೆ ವಾಕ್ಯಗಳು ಅರ್ಥ ಸಾದೃಶ್ಯದಿಂದ ಒಂದಕ್ಕೊಂದು ಬಿಂಬ ಪ್ರತಿಬಿಂಬ. ಎರಡು ಹೇಳಿಕೆಗಳು ಎದುರಾಬಿದ್ರಿ ಅಂದರೆ ಒಂದರ ಅರ್ಥ ಎರಡರ ಅರ್ಥ ಒಂದೇ ಆಗಿರಬೇಕು. ಆ ರೀತಿ ಅಂದರೆ ಆಲ್ಮೋಸ್ಟ್ ಗಾದೆ ಮಾತುಗಳೆಲ್ಲವೂ ದೃಷ್ಟಾಂತ ಅಲಂಕಾರ. ನೆಕ್ಸ್ಟು ಮಾತೃಗಣ, ಗಣಗಳ ಬಗ್ಗೆ. ಗಣ ಅಂದರೆ ಗುಂಪು ಅಂತ ಗೊತ್ತಿದೆ ನಿಮಗೆ. ಇಲ್ಲಿ ಗಣ ಅಂದರೆ ಮಾತ್ರೆ ಅಂತ ಬರ್ತವೆ. ಮಾತ್ರೆ ಎಂಬುದು ಕಾಲವನ್ನು ಅಳೆಯುವ ಮಾನ. ಎಷ್ಟು ಡೀಪಾಗಿ ಏನು ಕೇಳೋದಿಲ್ಲ, ಹಾಗಾಗಿ ನಾನು ಇದರಲ್ಲಿ ಸ್ಕಿಪ್ ಮಾಡ್ತಾಯಿದ್ದೀನಿ. ಲಘು ಗುರು ನಿಮಗೆ ಹೇಳಿದ್ದೀನಿ. ನಿಮಗೆ ಎಕ್ಸ್ಟ್ರಾ ಬೇಕಂದರೆ ಈ PDF ನಾನು ಟೆಲಿಗ್ರಾಮ್ ಚಾನಲ್ ಹಾಕಿರ್ತೀನಿ, ಬೇಕಾದರೆ ನೀವು ಓದ್ಕೊಳ್ಳಿ. ಬಟ್ KPSCಗೆ ಏನು ಕೇಳ್ತಾರೋ ಅಷ್ಟೇ ನಾನು ಡಿಸ್ಕಸ್ ಮಾಡ್ತಿದ್ದೇನೆ. ಓಕೆ, ಇಲ್ಲಿ ಲಕ್ಷಣ ನೋಡಿ, ಹಳೆಗನ್ನಡ ಪ್ರತ್ಯಯಗಳು ಬಹಳ ಇಂಪಾರ್ಟೆಂಟು. ಪ್ರಥಮ ಅಂ, ಸಾರಿ ಪ್ರಥಮ ಮ, ಇಲ್ಲಿ ದ್ವಿತೀಯ ಅಂ ಅಂತ ಬರುತ್ತೆ, ತೃತೀಯ ಇಂ ಇಂದ ಹಿಂದೆ ಬರುತ್ತೆ, ಚತುರ್ಥಿ ಗೆ ಗೆ ಹೀಗೆ ಸೇಮ್ ಬರುತ್ತೆ. ಅತ್ತಣಿಂ ನೋಡಿ, ಪಂಚಮಿ ಅತ್ತಣಿಂ. ಇನ್ನು ನೆಕ್ಸ್ಟ್ ಬರೋದು ಷಷ್ಠಿ ಅ, ಓಕೆ, ಸಪ್ತಮಿ ಓಳ್ ಅಂತ ಬರುತ್ತೆ. ಅಲ್ಲಿ ಬರೋ ಬದಲಿ ಓಳ್ ಅಂತ ಹಳೆಗನ್ನಡದಲ್ಲಿ. ಇದರ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇನ್ನು ಭಾಮಿನಿ ಷಟ್ಪದಿ ನೋಡಿ, ಈ ಷಟ್ಪದಿ ಬಗ್ಗೆ ಒಂದು ಷಟ್ಪದಿ ಮಾತೃಗಣಕ್ಕೆ ಸೇರಿದ ಪದ್ಯ ಪ್ರಕಾರ ಒಂದೊಂದು ಪದ್ಯ ರೀತಿ. ಓಕೆ, ಇಲ್ಲಿ ಶರ ಕುಸುಮ ಭೋಗನ ಒಂದು ಹಲವಾರು ಟೈಪ್ಗಳು ಬರ್ತವೆ. ಷಟ್ ಅಂದರೆ 6 ಸಾಲುಗಳ ಒಂದು ಪದ್ಯ ಅಂತ. ಇಲ್ಲಿ ನೋಡಿ, 1 2 4 5 ಸಾಲುಗಳು ಸಮನಾಗಿರುತ್ತವೆ. 2 ಮತ್ತು 6, ಸರಿ, 3 ಮತ್ತು 6 ಸಾಲುಗಳು ಸಮನಾಗಿದ್ದು ಉಳಿದ ಸಾಲುಗಳ ಒಂದೂವರೆಷ್ಟು ಮತ್ತು ಗುರುವಿನಿಂದ ಕೂಡಿರ್ತವೆ. ಓಕೆ, ಇಲ್ಲೇನು 1 2 4 5 ಏನಿದೆ ಅವೆಲ್ಲ ಸೇಮ್ ಆಗಿರುತ್ತೆ, ಉಳ್ಕಿದ್ದೆಲ್ಲ ಬೇರೆ ಇರ್ತವೆ. ಭಾಮಿನಿ ಷಟ್ಪದಿ, ಭಾಮಿನಿ ಷಟ್ಪದಿ ಕುಮಾರವ್ಯಾಸ ಬರೆದ ಗದುಗಿನ ಭಾರತ ಭಾಮಿನಿ ಷಟ್ಪದಿಯಲ್ಲಿದೆ. ಓಕೆ, ಇದು ಇಂಪಾರ್ಟೆಂಟ್, ಅದು ಬಿಟ್ಟರೆ ಜಾಸ್ತಿ ಅಂತ ತಲೆ ಕೆಡಿಸ್ಕೊಬೇಡಿ. ನೆಕ್ಸ್ಟ್ ವಾರ್ಧಕ ಷಟ್ಪದಿ. ವಾರ್ಧಕ ಷಟ್ಪದಿ ಇದೊಂದು ಷಟ್ಪದಿಯ ಟೈಪ್. ಓಕೆ, ಇಲ್ಲೊಂದು ಎಕ್ಸಾಂಪಲ್ ಕೂಡ ಇದೆ, ನೀವು ಬೇಕಂದರೆ ಕನ್ಸಿಡರ್ ಮಾಡ್ಕೋಬೋದು. ಛಂದಸ್ಸು ನೋಡಿ, ಇಲ್ಲಿ ಮತ್ತೆ ಅಕ್ಷರಗಣ ಅಂತ ಬರುತ್ತೆ, ಚಂಪಕಮಾಲ, ಶಾರ್ದೂಲ, ವಿಕ್ರಮಪೀಡಿತ. ಓಕೆ, ಇಲ್ಲಿ ನಾವು ಸಂಧಿ ಸಮಾಸ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಮತ್ತು ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದ, ತತ್ಸಮ ಪದ ಮತ್ತು ಅನ್ಯ ದೇಶೀಯ ಪದಗಳು. ಓಕೆ, ಇದರ ಮೇಲೆ ಪ್ರಶ್ನೆ ಬರಂಗಿಲ್ಲ ಅಂತಲ್ಲ, ಬಟ್ ಒಂದು ಎರಡು ಬರ್ಬೋದು. ಬಟ್ ಅದಕ್ಕೆ ಜಾಸ್ತಿ ಈ ಕೊನೆಯ ಸಮಯದಲ್ಲಿ ಇವನ್ನೆಲ್ಲ ಮಾಡೋಕ್ಕಾಗಲ್ಲ, ಹಾಗಾಗಿ ಹೇಳ್ತಾ ಇದ್ದಾರೆ. ನಿಮಗೆ ಜಾಸ್ತಿ ಬೇಕಂದರೆ ನಾನು ಆಲ್ರೆಡಿ ನಿಮಗೆ ಒಂದು ಟೆಲಿಗ್ರಾಮ್ ಚಾನಲ್ ಹಾಕಿದ್ದೇನೆ, ನೀವು ಅಲ್ಲಿ ಬೇಕಾದರೆ ತೆಗೆದುಕೊಳ್ಳಿ, ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ. ಸೈದ್ಧಾಂತಿಕ ಭಾಷಾಭ್ಯಾಸ ನೋಡಿ, ನಮ್ಮ ಪಾರ್ಟ್ 1 2 3 ಏನಿದೆ ನೋಡಿ, ಅವನು ಕೂಡ ನಾನು ಈ ಒಂದು ಚಾನಲ್ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಲ್ಲಿಂದ ನೀವು ಏನು ಮಾಡಿ ಫೆಚ್ ಮಾಡಿಕೊಂಡು ಕ್ಲಾಸ್ ಕೇಳ್ಬೋದು. ಇಲ್ಲಿ ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು ಮತ್ತು ಏನು ಎಲ್ಲ ರಿಪೀಟೆಡ್ ರಿವಿಷನ್ ಥರ ಇದೆ. ಗುಣಿತಾಕ್ಷರಗಳು, ಸಂಯುಕ್ತಾಕ್ಷರಗಳು ಆಲ್ರೆಡಿ ಡಿಸ್ಕಸ್ ಆಗಿದೆ. ಪ್ರಬಂಧ ರಚನೆ, ಓಕೆ, ಇದು ಕಡ್ಡಾಯ ಕನ್ನಡದವ್ರಿಗೆ ಹೆಲ್ಪ್ ಆಗುತ್ತೆ ಪ್ರಬಂಧ ರಚನೆ. ಓಕೆ, ಇಲ್ಲೇನಿದೆ, ಪ್ರಬಂಧ ವಿಷಯನ ಯಾವ ರೀತಿ ಮಾಡ್ಬೇಕಂದ್ರೆ ಮೊದಲು ಪೀಠಿಕೆ ಹಾಕಬೇಕು, ಆಮೇಲೆ ವಿಷಯ ನಿರೂಪಣೆ ಅಥವಾ ವಿವರಣೆ ಎರಡರಲ್ಲಿ ಹಾಕಬೇಕು, ಉಪಸಂಹಾರ, 3 ಟೈಪ್ಸ್ ಇರ್ತವೆ, ಆ ರೀತಿ ಬರೀಬೇಕು. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಸಂಧಿಗಳು. ಸಂಧಿಗಳ ಆಲ್ರೆಡಿ ಇಲ್ಲಿ Kannada ಸಂಧಿ, ಸಂಸ್ಕೃತ ಸಂಧಿ ಎರಡು ಬರ್ತವೆ. Kannada ಸಂಧಿಯಲ್ಲಿ ಲೋಪ, ಆಗಮ, ಆದೇಶ ಬರ್ತವೆ. ಸಂಸ್ಕೃತ ಸಂಧಿಯಲ್ಲಿ ನೋಡಿ, ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣಸಂಧಿ, ಜಸ್ವ, ಶುತ್ವ, ಅನುನಾಸಿಕ.
ಇದರಲ್ಲಿ ಸವರ್ಣಗ ಗುಣ ವೃದ್ಧಿ ಎಣ್ ಸಂಧಿಗಳು ಸ್ವರಸಂಧಿಗಳೆಂತಲೂ, ಈ ಜಸ್ತ್ವ ಶುತ್ವ ಅನುನಾಸಿಕ ಇವರು ವ್ಯಂಜನ ಸಂಧಿ ಅಂತ ಕರೀತಾರೆ. ಓಕೆ, ಇಲ್ಲಿ ಒಂದಿಷ್ಟು ಎಕ್ಸಾಂಪಲ್ ಇದ್ದಾವೆ. ಊರೂರು ಲೋಪಸಂಧಿ, ಆಗಮ ಮಳೆಯಿಂದ, ಆದೇಶ ಬೆಂಬತ್ತು, ಸುವರ್ಣ ದೀರ್ಘ ಸಂಧಿ, ಮಹಾತ್ಮ ಗುಣ ದೇವೇಂದ್ರ, ಮಹೇಶ ವೃದ್ಧಿ, ಏಕೈಕ ಜನೈಕ ವನೌಷಧಿ, ಎಣ್ ಸಂಧಿ, ಅತ್ಯವಸರ ಜಾತ್ಯತೀತ, ಜಸ್ತ್ವ ವಾಗ್ದೇವಿ ಅಜಂತ ಷಡಾನ, ನೆಕ್ಸ್ಟು ಶುತ್ವ ಭಯಶಮನ ಜಗಜ್ಯೋತಿ, ಇನ್ನು ಅನುನಾಸಿಕ ಷಣ್ಮುಖ ಸನ್ಮಾನ ದ್ವಿರುಕ್ತಿ. ಓಕೆ, ಇಲ್ಲಿ ಏನು ಈ ವಾಕ್ಯ ಗಮನಿಸಿ. ಓಡಿ ಓಡಿ, ಈಗೀಗ, ದ್ವಿ ಅಂದರೆ ಎರಡು, ಎರಡು ಬಾರಿ. ಒಂದು ವಿಶೇಷ ನೋಡಿ, ಅದನ್ನು ಒಂದು ವಾಕ್ಯವನ್ನು ಎರಡೆರಡು ಬಾರಿ ಪ್ರಯೋಗ ಮಾಡೋದಕ್ಕೆ ದ್ವಿರುಕ್ತಿ ಎನ್ನುತ್ತಾರೆ. ಇಲ್ಲಿ ನೋಡಿ, ಉತ್ಸಾಹದಲ್ಲಿ ಹೌದು ಹೌದು, ನಿಲ್ಲು ನಿಲ್ಲು, ಬಂದೆ ಬಂದೆ, ದೊಡ್ಡ ದೊಡ್ಡ, ಅಬ್ಬಬ್ಬ, ಬೇಡ ಬೇಡ, ಕಟ್ಟ ಕಡೆಗೆ, ಕೊನೆಯ ಕಡೆಗೆ, ಈತ ಏನುತ್ತೆ ಅದು ದ್ವಿರುಕ್ತಿ. ಜೋಡು ನುಡಿ ಭಾಳ ಇಂಪಾರ್ಟೆಂಟ್ ನೋಡಿ. ಜೋಡು ನುಡಿ ಮೇಲ್ನೋಟಕ್ಕೆ ದ್ವಿರುಕ್ತಿ ಥರನೇ ಕಾಣಿಸ್ತವೆ, ಆದರೆ ಹೇಳುವ ವಾಡಿಕೆ ಇಲ್ಲ, ಅವುಗಳನ್ನು ಜೋಡು ನುಡಿ ಎಂದು ಕರೆಯಲಾಗುತ್ತದೆ. ದ್ವಿರುಕ್ತಿಯಲ್ಲಿ ಒಂದೇ ಪದ ಎರಡು ಬಾರಿ ಬಂದರೆ ಇಲ್ಲಿ ಬೇರೆ ಬೇರೆ ಪದಗಳು ಜೊತೆಗಿರುತ್ತವೆ. ಹೀಗೆ ಜೊತೆಯಾಗಿ ಬರುವ ಪದಗಳಲ್ಲಿ ಏನು ಎರಡು ಅರ್ಥ ಇರುತ್ತದೆ ಎರಡು ಪದಗಳಲ್ಲಿ. ನೋಡಿ, ಸತಿ ಪತಿ ಗಂಡ ಹೆಂಡತಿ, ಕೆನೆ ಮೊಸರು, ಕೆನೆ ಬೇರೆ ಮೊಸರು ಬೇರೆ, ಮಕ್ಕಳು ಮರಿ, ಮಕ್ಕಳು ಬೇರೆ ಮರಿ ಬೇರೆ. ಓಕೆ, ಅರ್ಥ ಎರಡಕ್ಕೂ ಇರ್ತವೆ. ಮೊದಲ ಪದಕ್ಕೆ ಮಾತ್ರ ಅರ್ಥವಿರುವಂಥದ್ದು. ಕೆಲವೊಂದಿಷ್ಟು ಇದ್ದಾವೆ. ಹುಳ ಹುಪ್ಪಡಿ, ಇಲ್ಲಿ ಹುಳಕ್ಕೆ ಅರ್ಥ ಇದೆ, ಹುಪ್ಪಡಿಗಿಲ್ಲ. ದೇವರಿಗೆ ಇವರು, ದೇವರಿಗೆ ಅರ್ಥ ಇದೆ, ಗೇವರು ಇಲ್ಲ. ಈ ರೀತಿ ಇದ್ದರೆ ಇವರು ಕೂಡ ಜೋಡನುಡಿಯಲ್ಲೇ ಬರ್ತಾರೆ. ಇನ್ನು ನೆಕ್ಸ್ಟು ಸೈದ್ಧಾಂತಿಕ ಭಾಷಾಂಶ ನೋಡಿ. ಇಲ್ಲಿ ನಿಮಗೆ ಕಾಲಸೂಚಕ ಪ್ರತ್ಯಯಗಳಂತ ಹೇಳಿದೆ. ಉತ್, ದ, ವ, ಇದು ವರ್ತಮಾನ ಕಾಲ. ಇಲ್ಲಿ ನೋಡಿ, ದ ಎಂಬುದೇನು ಭೂತಕಾಲ, ಇದು ಭೂತಕಾಲ, ಇದು ಭವಿಷ್ಯತ್ ಕಾಲ. ವ. ಪತ್ರಲೇಖನ ನೋಡಿ, ಈ ರೀತಿ ನಿಮಗೇನು ಕಡ್ಡಾಯ ಕನ್ನಡದಲ್ಲಿ ಅಥವಾ ಇನ್ನು ಯಾವುದೇ ರೀತಿ ಕೇಳಿದ್ರು ಇಲ್ಲಿ ಮೊದಲು ಇಂದ ಅಂತ ಬರೀಬೇಕು, ಅಲ್ಲಿ ಒಂದು ಅವರ ಡೀಟೇಲ್ಸ್ ಬರೀಬೇಕು, ಆಮೇಲೆ ಗೆ ಅಂತ ಬರೆದು ಮಾನ್ಯರ ಬರೆದು ವಿಷಯ ಬರೆದು ಅವುಗಳನ್ನು ಇಲ್ಲಿ ವಿವರಣೆ ಮಾಡಬೇಕು. ಧನ್ಯವಾದಗಳು ವಿಶ್ವಾಸಿ ಅಂತ ಹಾಕಿ ಈ ರೀತಿ ಇಲ್ಲಿ ನಿಮ್ಮ ಡೇಟನ್ನು ಹಾಕಬೇಕು, ಊರ ಹೆಸರು ಹಾಕಬೇಕು. ಲೇಖನ ಚಿಹ್ನೆಗಳು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀನಿ, ಹಾಗಾಗಿ ನಾನು ಇದ್ರ ಬಗ್ಗೆ ಜಾಸ್ತಿ ಹೇಳೋಕ್ಕೋಗಲ್ಲ. ಇನ್ನು ವಾಕ್ಯಗಳು ನೋಡಿ, ವಾಕ್ಯಗಳ ಪ್ರಕಾರಗಳು ನಾನು ಹೇಳಿಲ್ಲ. ಸಾಮಾನ್ಯ ವಾಕ್ಯ ಅಂದರೆ ಇಲ್ಲಿ ನಿಮಗೆ ಇಂಗ್ಲೀಷಲ್ಲಿ ಕೂಡ ಸುಮಾರು 5 ರಿಂದ 6 ವಾಕ್ಯಗಳ ಟೈಪ್ಸ್ ಬರ್ತವೆ, ಹಾಗೆ ಕನ್ನಡದಲ್ಲಿ ಕೂಡ ಬರ್ತವೆ. ಸಾಮಾನ್ಯ ವಾಕ್ಯ ಅಂದರೆ ಈ ಸಾಮಾನ್ಯ ಸೆಂಟೆನ್ಸ್ ಕಾರವಾರದಲ್ಲಿ ಮಲೇರಿಯಾ ವ್ಯಾಪಕ ಭೀತಿ. ಇನ್ನು ನಾರ್ಮಲ್ ಸೆಂಟೆನ್ಸ್ನ ಬಳಸ್ತೀವಿ ನೋಡಿ ಕನ್ನಡದಲ್ಲಿ, ಅವೆಲ್ಲ ಸಾಮಾನ್ಯ ವಾಕ್ಯಗಳಾಗಿರ್ತವೆ. ಸಂಯೋಜಿತ ವಾಕ್ಯ ನೋಡಿ, ಸಂಯೋಜಿತ ಹೆಸರು ಹೇಳುತ್ತೆ, ಜಾಯಿಂಟ್ ಅಂದರೆ ಕೂಡಿದ್ದು. ಸ್ವತಂತ್ರ ವಾಕ್ಯ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳನ್ನೇ ಪೂರ್ಣ ವಾಕ್ಯವಾಗಿದ್ದರೆ ಸಂಯೋಜಿತ ಅಂದರೆ ಕೂಡುವುದು, ಎರಡು ಮೂರು ಸೆಂಟೆನ್ಸ್ ಕೂಡಿ ಹೇಳೋದು. ಕಾರವಾರದಲ್ಲಿ ಮಲೇರಿಯಾ ಹಬ್ಬಿತ್ತು, ಆದ್ದರಿಂದ ವೀರೇಶ್ವರ ಪಾಠಕರು ಮಲೇರಿಯಾದಿಂದ ಬಳಲಬೇಕಾಯಿತು. ಓಕೆ, ಈ ರೀತಿ ಎರಡು ಮೂರು ಸೆಂಟೆನ್ಸ್ಗೆ ಹೇಳೋದು ಮತ್ತು ಎರಡು ಮೂರು ಸೆಂಟೆನ್ಸ್ ಅರ್ಥ ಏನಾಗಿರುತ್ತೆ ಅಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟು ಮಿಶ್ರ ವಾಕ್ಯ ನೋಡಿ, ಏನಾದರೂ ಮಾಡಿ ಭಾರತದಲ್ಲಿ ಮೋಟಾರು ಕಾರ್ಖಾನೆ ಸ್ಥಾಪಿಸಲು ವಿಶ್ವೇಶ್ವರಯ್ಯನವರು ನಿರ್ಧರಿಸಿದರು. ಅವರ ನಿರ್ಧಾರಕ್ಕೆ ಬ್ರಿಟಿಷ್ ಸರ್ಕಾರ ಅಪ್ಪಣೆ ದೊರೆಯಲಿಲ್ಲ. ತಿಳಿದಾಗ ಅವರು ಬಹುವಾಗಿ ಮರುಗಿದರು. ಇಲ್ಲಿ ಬಹು ಎಂಬ ಪ್ರಧಾನ ವಾಕ್ಯಕ್ಕೆ ಏನಾದರೂ ಮಾಡಿ. ಈ ರೀತಿ ಮಿಶ್ರ ಹಲವಾರು ಅರ್ಥಗಳನ್ನು ಕೊಡುವಂಥ ವಾಕ್ಯಗಳನ್ನು ಮಿಶ್ರ ಮಾಡೋದು. ಒಂದು ಅಥವಾ ಅನೇಕ ವಾಕ್ಯಗಳು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅಂಥ ವಾಕ್ಯಗಳನ್ನು ಮಿಶ್ರ ವಾಕ್ಯ ಅಂತ ಕರೀತಾರೆ. ವ್ಯಾವಹಾರಿಕ ಪತ್ರ ಕೂಡ ಯಾವ ರೀತಿ ಬರೀಬೇಕು, ಆಲ್ಮೋಸ್ಟ್ ಆಲ್ ಸೇಮ್ ಇದೆ, ಬಟ್ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಕಾನ್ಸೆಪ್ಟ್. ಇನ್ನು ಸಮಾಸಗಳು ಅಗೇನ್ ರಿಪೀಟೆಡ್. ಓಕೆ, ನಿಮಗೆ ರಿವಿಷನ್ ಆಗುತ್ತೆ ಸಮಾಸಗಳು. ಓಕೆ, ಅಲ್ಲಿ ಹರಿಸಾದ ತೊರೆಯು ಹರಿಯುತ್ತಿತ್ತು. ಓಕೆ, ಇಲ್ಲಿ ಸಮಾಸ ಅಂದರೆ ಎರಡು ಮೂರು ಪದಗಳು ಸೇರಿಸಿ ಆಗೋದಂಥದ್ದು. ಅದರಲ್ಲಿ ಸುಮಾರು 8 ಟೈಪ್ಸ್ ಇದಾವೆ ಅಂತ ಹೇಳುತ್ತೆ. ಅದರಲ್ಲಿ ಒಂದೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ತತ್ಪುರುಷ, ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದ ಅವರೆ. ಕರ್ಮಧಾರೆಯ, ಇನಿದು ಮಾವು ಹಿಮ್ಮಾವು ಮೆಲ್ಲಿತು. ಈ ಥರ ದ್ವಿಗು ಅಂದರೆ ಮೂರು ಗೌಡ. ಇಲ್ಲಿ ಸಂಖ್ಯೆಗಳು ಬಂದರೆ ದ್ವಿಗು ಸಮಾಸ. ಬಹುವ್ರೀಹಿ ಸಮಾಸ, ಬಹು ಅಂದರೆ ಜಾಸ್ತಿ. ಈ ರೀತಿ ಹಣೆಯಲ್ಲಿ ಕಳ್ಳನು ಮುಕ್ಕಣ್ಣ, ಈ ರೀತಿ ಶಿವ ಮೂರು ಕಣ್ಣುಳ್ಳವ ಮುಕ್ಕಣ್ಣ. ಓಕೆ, ಈ ರೀತಿ ಬರುತ್ತೆ. ಇನ್ನು ಅಂಶಿ ಸಮಾಸ, ಅಂಶ ಅಂಶ ಇರಬೇಕು. ದ್ವಂದ್ವ ಅಂದರೆ ಗೊಂದಲ, ಇಬ್ಬರದ್ದು ಸಾಮಾನ್ಯ. ಗಿರಿವನ ದುರ್ಗಗಳು, ಇಲ್ಲಿ ಎಲ್ಲವೂ ಕೂಡ ಒಂದೇ ಅರ್ಥ ಕೊಡ್ತವೆ. ಕ್ರಿಯಾ ಸಮಾಸ, ಇಲ್ಲಿ ಕ್ರಿಯೆ ಅಂದರೆ ಕ್ರಿಯೆ ನಡೀತಿರಬೇಕು. ಮೈಯನ್ನು ಮುಚ್ಚು, ಮೈ ಮುಚ್ಚು, ಕಣ್ಣು ತೆರೆ, ಕಣ್ಣುತೆರೆ, ಈ ರೀತಿ. ಗಮಕ ಸಮಾಸ, ಅದು ಕಲ್ಲು, ಆ ಕಲ್ಲು, ಇದು ಬೇಕು, ಈ ಬೇಕು, ನೇಯ್ದ ವಸ್ತ್ರ, ನೇಯ್ಗೆ ವಸ್ತ್ರ, ಡೈರೆಕ್ಟ್ ಬರುವಂಥ ಗಮಕ ಸಮಾಸ ಕೊಟ್ಟರು. ನೆಕ್ಸ್ಟು ತದ್ದಿತಾಂತಗಳು ನೋಡಿ, ಮೋಸವನ್ನು ಮಾಡುವವನಿದ್ದಾನೆ, ಇಲ್ಲಿ ನೀವು ಕಾಣಿಸ್ತಾ ಇದೆ. ಓಕೆ, ಇಲ್ಲಿ ಮೋಸವನ್ನು ಮಾಡುವವನು ಮೋಸಗಾರ ಅಂತ ಕರೀತಾರೆ. ತದ್ದಿತಾಂತಗಳು ಡೈರೆಕ್ಟ್ ವರ್ಡನ್ನು ಬಳಸ್ತಾರೆ. ಪದರಚನೆ ತದ್ದಿತಾಂತ ಮೋಸಗಾರ ಅಂದರೆ ಅವನ ಅರ್ಥ ಅಂದರೆ ಒನ್ ಡೆಫಿನಿಷನ್, ಒಂದು ವಾಕ್ಯಕ್ಕೆ ಒಂದೇ ಅಕ್ಷರದಲ್ಲಿ ಕೊಡುವಂಥ ತದ್ದಿತಾಂತಗಳ ಒಂದು ರೂಢಿ. ಇಲ್ಲಿ ನೋಡಿ, ಕನ್ನಡವನ್ನು ಮಾತಾಡೋರು ಯಾರಂದರೆ ಕನ್ನಡಿಗರು, ಅದು ತದ್ದಿತ ಪ್ರತ್ಯಯ.
ಇನ್ನು ಪುಲ್ಲಿಂಗ ಸ್ತ್ರೀಲಿಂಗ ಎಲ್ಲದರಲ್ಲಿ ತದ್ಧಿತಾಂತಗಳು ಕಂಡುಬರ್ತವೆ ನೋಡಿ. ನೆಕ್ಸ್ಟು ತದ್ಧಿತಾಂತವ್ಯಯ ಅಂತ ಕರೀತಾರೆ. ಇವನು ಭೀಮನಂತೆ ಬಲಶಾಲಿ. ಓಕೆ, ಈ ವಾಕ್ಯಗಳಲ್ಲಿ ಭೀಮನಂತೆ, ಶಾಲೆ ತನಕ, ಆಕೆಗಿಂತ ಎಂಬ ಪದಗಳು ಬಿಡಿಸಿದಾಗ ಭೀಮನ ಅಂತೆ, ಶಾಲೆ ತನಕ, ಆಕೆಗಿಂತ ಎಂದಾಗೋದು ಹೀಗೆ. ಓಕೆ, ನಿಮಗೆ ಇಲ್ಲಿ ಅರ್ಥ ಆಗಿದೆ ಅನ್ಕೊಳ್ತೀನಿ. ತದ್ಧಿತಾಂತವ್ಯಯ ಕೂಡ ತದ್ಧಿತಾಂತ ಸೇಮ್ ಏನು ಡೆಫಿನೇಷನ್ ಇದೆ ಆ ರೀತಿ. ಇವನು ಭೀಮನಂತೆ ಬಲಶಾಲಿ, ಒಬ್ಬನ ಬಗ್ಗೆ ವರ್ಣನೆ ಮಾಡುವುದು ಈ ರೀತಿ. ಇಲ್ಲಿ ಅಂತೆ, ಆಕೆಗೆ, ಈಕೆಗೆ ಈ ರೀತಿ ಬಂದರೆ. ಇನ್ನು ನೆಕ್ಸ್ಟು ಇಲ್ಲಿ ಇಂಪಾರ್ಟೆಂಟ್ ಏನಿದೆ ಅದನ್ನು ಮಾತ್ರ ಡಿಸ್ಕಸ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಆಲ್ರೆಡಿ ಹೇಳಿದ್ದೀನಿ, ನಾಮಪದ ಆಲ್ರೆಡಿ ಡಿಸ್ಕಸ್ ಮಾಡಿದ್ದೇನೆ. ಇನ್ನು ಬಟ್ ನೋಡಿ ಎಕ್ಸಾಂಪಲ್ ನೋಡೋಣ. ರೂಢನಾಮ ನದಿ, ಪರ್ವತ, ಊರು, ಮನುಷ್ಯ, ದೇಶ. ಅಂಕಿತನಾಮ ಸಹದೇವ, ಧರ್ಮರಾಯ, ರಾಹುಲ, ಕಮಲಾಕ್ಷ. ಅನ್ವರ್ಥನಾಮ ವ್ಯಾಪಾರಿ, ವಿದ್ವಾಂಸ, ವಿಜ್ಞಾನಿ, ಪೂಜಾರಿ. ಗುಣವಾಚಕ ಒಳ್ಳೆಯ, ಕೆಟ್ಟ, ದೊಡ್ಡ, ಹಳತು ಈ ರೀತಿ. ಸಂಖ್ಯಾವಾಚಕ 12ನೇ, 80ನೇ. ಓಕೆ, ಇಲ್ಲಿ ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ, ಇದು ಸರ್ವನಾಮಗಳಲ್ಲಿ ಬರುವಂಥದ್ದು. ಪ್ರಶ್ನಾರ್ಥಕ, ಆತ್ಮಾರ್ಥಕ. ಕೃದಂತ ನೋಡಿ, ನಮ್ಮ ಮಾಡಿದ, ಹೋಗುವ, ಬರೆಯುವ ಮುಂತಾದ ಪದಗಳನ್ನು ಬಳಸುತ್ತೇವೆ. ಈ ರೀತಿ ಬರೆ ಪ್ಲಸ್ ಉವ ಪ್ಲಸ್ ಅ ನೋಡುವುದು. ಇಲ್ಲಿ ಮೊದಲನೇದು ಧಾತು ಅಂತಲೂ ಎರಡನೇದು ಪ್ರತ್ಯಯಗಳಂತಲೂ ಕರೀ. ಧಾತುಗಳಿಗೆ ಈ ಪ್ರತ್ಯಯಗಳು ಸೇರಿದ ರೂಪವನ್ನು ಕೃದಂತ ನಾಮ ಪ್ರಕೃತಿ ಅಂತ ಕರಿತೇವೆ. ಓಕೆ, ಧಾತು ಪ್ರತ್ಯಯ ಎರಡು ಸೇರಿದ್ರೆ ಕೃದಂತ. ಕೃದಂತ ನಾಮ ಮಾಡಿದ, ಮಾಟ ಮಾಡಿ ಅಂದರೆ ಮಾಟ ಮಾಡಿದ ಈ ಥರ. ಇಲ್ಲಿ ಉತ್ತಿದ್ದವ ಕಾಲಸೂಚಕ ಪ್ರತ್ಯಯಗಳಂತ ನಾನು ಹೇಳಿದ್ದೇನೆ. ಓಕೆ, ನೆಕ್ಸ್ಟು ಓಕೆ, ನೆಕ್ಸ್ಟ್ ನೋಡಿ ಇಲ್ಲಿ ಳ ಕುಳಕ್ಷ. ಕನ್ನಡದಲ್ಲಿ ಹಿಂದೆ ಮೂರು ರೀತಿಯ ಳಕಾರಗಳಿದ್ದು ಅದೇ ನೋಡಿ. ಕೇಶಿರಾಜನ ಪ್ರಕಾರ 47 Kannada ಅಕ್ಷರಗಳಿದ್ದವು, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಈ ಪ್ರೆಸೆಂಟ್ ಇಟ್ಟಿದ್ದಾವೆ ವರ್ಣಮಾಲೆಗಳು 49 ಇದೆ, ಬಟ್ ಕೇಶಿರಾಜ 47. ಇಲ್ಲಿ ವರ್ಣದ ಕನ್ನಡದಲ್ಲಿ ಹಿಂದೆ ಮೂರು ರೀತಿಯ ಳಕಾರಗಳಿದ್ದವು. ಳ ಮೂರು ರೀತಿ ಇದ್ದವು, ಅವೇ ಳ ನೋಡಿ, ಈ ರೀತಿ ಒಂದು ಳ, ಇದು ಈ ಳ, ಈ ಳ. ಓಕೆ, ಳಕಾರವೇ ಅಳ, ಸುಳ್ಳು ಈ ರೀತಿ. ಏರ್ ಅಂದರೆ 10, ಏಯ್ ಅಂದರೆ ಗಾಯ. ಛಂದಸ್ಸು ನೋಡಿ, ಕಂದ ಪದ್ಯ. ಓಕೆ, ಇವು ನೀವು ಬೇಕಾದರೆ ನಾನು PDF ಹಾಕಿರ್ತೀನಿ, ಓದ್ಕೊಳ್ಳಿ ದಯವಿಟ್ಟು, ಯಾಕಂದರೆ ಜಾಸ್ತಿ ಟೈಮ್ ತೊಗೊಳುತ್ತೆ. ಹಾಗಾಗಿ ಕ್ರಿಯಾಪದ, ಇಲ್ಲಿ ಕ್ರಿಯಾಪದ ಮೂಲ ರೂಪನ ಧಾತು ಅಂತ ಕರೀತಾರೆ. ಸಕರ್ಮಕ ಅಕರ್ಮಕ ಧಾತುಗಳಿಂದ ಬರ್ತವೆ. ಸಕರ್ಮಕ ಅಂದರೆ ಕೊಡು, ಬಿಡು, ಉಣ್ಣು, ಉಜ್ಜು ಇತ್ಯಾದಿ. ಅಕರ್ಮಕ ಅಂದರೆ ಮಲಗು, ಓಡು, ಬದುಕು, ಹೋಗು ಇತ್ಯಾದಿ. ಕರ್ತರಿ ಪ್ರಯೋಗ ಅಂತ ಕರೀತಾರೆ.
ಧಾತುಗಳಿಗೆ ಲಿಂಗವಾಚಕ ವಚನವಾಚಕಗಳು ಸೇರಿ ಪೂರ್ಣವಾಕ್ಯವಾದಾಗ ಕರ್ತರಿ ಪ್ರಯೋಗ ಅಂತಾರೆ. ಈ ಧಾತುಗಳಿಗೆ ಲಿಂಗವಚನಗಳು ನೋಡಿ, ಅದು ಭೀಮನು ಅನ್ನವನ್ನು ಉಂಡನು. ಏನುಂಟು? ಅನ್ನ. ಯಾರು ಉಂಟರು? ಭೀಮನು. ಇಲ್ಲಿ ಏನಂತ ಲಿಂಗ ಬಂತು, ಕರ್ತರಿ ಪ್ರಯೋಗ ಆಯಿತು. ಕರ್ಮಣಿ ಅಂತ ಹೇಳ್ತಾರೆ. ಕರ್ಮಣಿ ಅಂದರೆ ಅಲ್ಪಡು ಪ್ರತ್ಯಯ, ಕಾಲಸೂಚಕ ಮತ್ತು ಅಖ್ಯಾತ ಪ್ರತ್ಯಯ ಸೇರಿದಾಗ ನೋಡಿ, ಕಾಲಸೂಚಕಗಳು ನಿಮಗೆ ಗೊತ್ತಿದೆ. ಭೀಮನಿಂದ ಉತ್ the the ಬಂತು. ಓಕೆ, ಭೀಮನಿಂದ ಅನ್ನವು ಉಣ್ಣಲ್ಪಟ್ಟಿತು, ಕರ್ಮಣಿ ಪ್ರಯೋಗ. ಇನ್ನು ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭವನಾರ್ಥಕ ಅದು ಕ್ರಿಯೆ ಮೂರು ವಿಧಗಳಿದೆ. ವಿದ್ಯಾರ್ಥಕ ಅಂದರೆ ಆಶೀರ್ವಾದ ಮಾಡೋದು, ಅಪ್ಪಣೆ, ಆಜ್ಞೆ ತೋರುವಾಗ ಬಳಸುವ ಧಾತ್ವಿಕ ಏನು ವಿದ್ಯಾರ್ಥಕ ಕ್ರಿಯಾಪದ. ನಿಷೇಧಾರ್ಥಕ ಅಂದರೆ ಬೇಡ ಬೇಡ ಈ ರೀತಿ ಬರುತ್ತೆ. ಸಂಭವನಾರ್ಥಕ ಅಂದರೆ ಸಂಶಯ, ಊಹೆ ಪಡುವುದಕ್ಕೆ ಸಂಭವನಾರ್ಥಕ ಅಂತ ಕರೀತಾರೆ. ಓಕೆ, ಅದಕ್ಕೊಂದಿಷ್ಟು ಎಕ್ಸಾಂಪಲ್ ನೋಡಿ. ಮಾಡ್ಯಾನು, ಮಾಡ್ಯಾರು, ಮಾಡಿರ್ಬೋದು ಈ ಥರ. ಇನ್ನು ವಿಭಕ್ತಿಯ ಪ್ರತ್ಯಯಗಳು ನಾನು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀನಿ. ಇಲ್ಲಿ ನಿಮಗೆ ಹೇಳಿದೆ, ಕರ್ತು, ಕರ್ಮ, ಕರಣ, ಸಂಪ್ರದಾನ, ಅಪದಾನ, ಅಧಿಕರಣ ಹೊಂದಿರುವ ಪ್ರತ್ಯಯಗಳು ವಿಭಕ್ತಿ ಪ್ರತ್ಯಯಗಳು. ನೋಡಿ, ಇನ್ನೊಂದು ಸಲ ಹೇಳ್ಬಿಡ್ತೇನೆ ಶಾರ್ಟ್ ಟ್ರಿಕ್ಸು. ಇಲ್ಲಿ ಫಸ್ಟು ತ ಇದೆ, ಆಮೇಲೆ ಮ, ಆಮೇಲೆ ರ. ಇಲ್ಲಿ ಮೂರು, ಪ್ರಥಮ, ದ್ವಿತೀಯ, ತೃತೀಯ. ಓಕೆ, ತ ಮೊದಲು ಬರುತ್ತಾ? ಎಸ್, ತ ಫಸ್ಟ್, ತ ತ the the ನ. ನೆಕ್ಸ್ಟು ಪ ಪ ಬ ಮ ಮ, ಇದು ದ್ವಿತೀಯ, ಇದು ಪ್ರಥಮ. ಯ ರ, ಓಕೆ, ಯ ರ ನೆಕ್ಸ್ಟ್ ಬರುತ್ತೆ ತೃತೀಯ. ಈ ಮೂರು ಶಾರ್ಟ್ ಟ್ರಿಕ್ಸ್ ನೆನಪು ಉಳ್ಕೋದಾಯ್ತು. ಚತುರ್ಥಿ ಸಂಪ್ರದಾನ, ಗೆ ಕೆ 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 ಇಲ್ಲಿ ಸಂಪ್ರದಾನ. ಓಕೆ, ಇಲ್ಲಿ ಹೀಗೆ ಕೆ ಈ ಥರ ಬಂದರೆ ಏನಾಗುತ್ತೆ? ಸಂಪ್ರದಾನ ಅಂತ ಕರೀತಾರೆ. ಓಕೆ, ನೆಕ್ಸ್ಟ್ ಪಂಚಮಿ ಅಪಾದಾನ. ಪಂಚಮಿ ದೆಸೆಯಿಂದ, ಅವರ ದೆಸೆಯಿಂದ ಅಂದರೆ ಇಲ್ಲಿ ಅಪಾದಾನ ಆಗುತ್ತೆ. ನೆಕ್ಸ್ಟು ಷಷ್ಠಿ, ಷಷ್ಠಿ ಪೂರ್ತಿ ಸಂಬಂಧ ಅಂದರೆ ಷಷ್ಠಿ ಅಂತ ಮದುವೆ ಅಂತ ಮಾಡ್ತಾರೆ, ಅದಕ್ಕೆ ಸಂಬಂಧಕ್ಕೆ, ಹಾಗಾಗಿ ಸಂಬಂಧ ಶಾರ್ಟ್ ಟ್ರಿಕ್. ಸಪ್ತಮಿ ಅಧಿಕ, ಅಧಿಕರಣ, ಈ ರೀತಿ ನೆನ್ಪಿಟ್ಕೋಬೇಕು. ವಿಭಕ್ತಿ ಪಲ್ಲಟ ನೋಡಿ, ಕೆಲವೊಂದು ಸಲ ಒಂದು ವಿಭಕ್ತಿ ಪ್ರತ್ಯಯ ಬಳಸೋದ್ರಲ್ಲಿ ಬೇರೆ ವಿಭಕ್ತಿ ಪ್ರತ್ಯಯಗಳು ಬರ್ತವೆ, ಹಾಗಾಗಿ ವಿಭಕ್ತಿ ಪಲ್ಲಟ ಅಂತ ಕರಿತೀವಿ. ನೆಕ್ಸ್ಟು ಇಲ್ಲಿ ಒಂದು ಎಕ್ಸಾಂಪಲ್ ನೋಡ್ತೀನಿ, ಷಷ್ಠಿ ಬದಲಿಗೆ ಚತುರ್ಥಿ. ನೋಡಿ, ನಮ್ಮ ಚಿಕ್ಕಪ್ಪ, ನಮಗೆ ಚಿಕ್ಕಪ್ಪ. ಓಕೆ, ಚತುರ್ಥಿ, ಇಲ್ಲಿ ಅನು ಬತ್ತು ಗೇನು ಬತ್ತು, ಈ ರೀತಿ ಆಗ್ಬಿಡುತ್ತೆ. ನೋಡಿ, ಅಯೋಧ್ಯೆ ರಾಜ, ಅಯೋಧ್ಯೆಗೆ ರಾಜ, ಬೇರೆ ಅರ್ಥ ಕೊಡುತ್ತೆ. ಇಲ್ಲಿ ನೋಡಿ, GS Shivarudrappa, ಇವರೇನು ರಾಷ್ಟ್ರಕವಿ.
ಅವ್ಯಯಗಳು ಅಂದರೆ ಅವ್ಯಯಗಳು ಅಂತ ಕರೀತಾರೆ. ಓಕೆ, ಇವನಲ್ಲಿ ಅವನು ಸುತ್ತಲೂ ನೋಡಿದನು, ಅವಳು ಸುತ್ತಲೂ ನೋಡಿದಳು. ಇಲ್ಲಿ ವರ್ಡ್ ಸೇಮ್ ಇದೆ. ಎಲ್ಲ ಒಂದು ಪುಲ್ಲಿಂಗ ಸ್ತ್ರೀಲಿಂಗ ಎಲ್ಲರಿಗೂ ಬಳಸುವಂಥ ವರ್ಡ್ ಇದು. ಅಂದರೆ ಬೇರೆ ಬೇರೆ ಹೆಸರುಗಳನ್ನು ಬಳಸಿ ಈ ಒಂದು ಶಬ್ದದಿಂದ ವಾಕ್ಯ ಮಾಡೋದಕ್ಕೆ ಏನಂತಾರೆ? ಅವ್ಯಯಗಳು ಅಂತ ಕರೀತಾರೆ. ಲಿಂಗ ವಚನ ಇವು ಯಾವ ವ್ಯತ್ಯಾಸವನ್ನು ಹೊಂದದ, ಯಾವುದೇ ಬಳಸಿದ್ರು ವ್ಯತ್ಯಾಸ ಹೊಂದದಿರದೆ ಅವ್ಯಯಗಳು. ನೋಡಿ, ಸಮಾನಾರ್ಥಕ ಅವ್ಯಯ ಅಂದರೆ ಕನ್ನಡದ ರೀತಿಯಲ್ಲಿ ಹೇಳುವಂಥ ಅವ್ಯಯಗಳೇ ಸಮಾನಾರ್ಥಕಗಳು. ಹೆಚ್ಚಾಗಿ ವಿಶೇಷಣಗಳಾಗಿರ್ತದೆ. ಉದಾ ಬೇಗನೆ, ಮೆಲ್ಲಗೆ, ಸೊಗಸಾಗಿ. ಅನುಕರಣಾವ್ಯಯಗಳಂದರೆ ನಿರ್ದಿಷ್ಟ ಅರ್ಥವಿಲ್ಲದ ಧ್ವನಿ ವಿಶೇಷಗಳನ್ನು ತಾನು ಕಿವಿಯಿಂದ ಕೇಳದಂತೆ ಅನುಕರಣೆ ಮಾಡಿ ಹೇಳೋದು. ಚಾಟ ಚಾಟ, ಕರಕರ, ಚುರು ಚುರು, ಒಂದು ಏನೋ ವಸ್ತುಗಳು ಶಬ್ದ ಮಾಡುತ್ತೆ ಅದನ್ನು ಹೇಳೋದು, ಅನುಕರಣೆ ಮಾಡಿ ಹೇಳೋದು. ಭಾವಸೂಚಕಗಳು ಭಾವನೆಯಿಂದ ಹೇಳೋದು. ಕ್ರಿಯಾರ್ಥಕ ಅಂದರೆ ಹೌದು, ಸಾಕು, ಅಲ್ಲ, ಹೌದು, ಬೇಡ, ಈ ರೀತಿ ಇದ್ದರೆ ಕ್ರಿಯಾರ್ಥಕ. ಸಂಬಂಧಾರ್ಥಕಗಳಂದರೆ ಹೂ ಇಲ್ಲವೇ ಅಲ್ಲದೆ ಈ ರೀತಿ ಹೇಳೋದು. ಪದಗಳ ಜೋಡಣೆ, ರಾಮನ ಲಕ್ಷ್ಮಣ ಸೀತೆ ಕಾಡಿಗೆ ಹೊರಟರು. ಪದ ಸಮುಚ್ಚಯ ಜೋಡಣೆ, ಅವನು ಬರುವುದು ಬೇಡ, ಯಾವ ಕೆಲಸ ಆಗುವುದು ಬೇಡ. ವಾಕ್ಯಗಳ ಜೋಡಣೆ. Da Ra ಬೇಂದ್ರೆಯವರ ಗರಿ ಕವನ ಸಂಕಲನ ಓದಿ. Kannada ಸಾಹಿತ್ಯದಲ್ಲಿ ಜ್ಞಾನಪೀಠ ಪ್ರಶಸ್ತಿ. ಓಕೆ, Da Ra ಬೇಂದ್ರೆಯವರು ಗರಿ ಕವನ, ಅದನ್ನು ನೆನ್ಪಿಟ್ಕೊಳ್ಳಿ. ಇಲ್ಲಿ ಪದಗಳ ದೇಶೀಯ ಅನ್ಯದೇಶೀಯ ಪದಗಳಂತ ಎಲ್ಲ ಡಿಸ್ಕಸ್ ಮಾಡಿದ್ದೇನೆ. ಓಕೆ, ಅಂಗಾಂಗಗಳು ನೋಡಿ, ಕೈ, ತಲೆ, ಹೊಟ್ಟೆ ಇತ್ಯಾದಿ ಇವೆಲ್ಲ ದೇಶೀಯ ಪದಗಳು. ಸಂಬಂಧವಾಚಕಗಳು ಏನು ಬರ್ತವೆ ಕನ್ನಡದಲ್ಲಿ, ಇವೆಲ್ಲ ದೇಶೀಯ ಪದಗಳೇ. ಪ್ರಾಣಿಗಳು, ಪದಾರ್ಥಗಳು, ಸರ್ವನಾಮ, ಸಂಖ್ಯೆವಾಚಕ, ಧಾತುಗಳು ಇವೆಲ್ಲ ದೇಶೀಯ ಪದಗಳು. ಇವು ಟ್ರಿಕ್. ಎರವಲು ಪದಗಳಂದರೆ ಸಂಸ್ಕೃತದಿಂದ ಬಂದಿರುವಂಥದ್ದು ಅಥವಾ ಬೇರೆ ಬೇರೆ ಭಾಷೆಗಳಿಂದ ಬಂದಿರುವಂಥದ್ದು ಎರವಲು ಪದ. ತತ್ಸಮ ತದ್ಭವ, ಸಂಸ್ಕೃತದಿಂದ ಕನ್ನಡಕ್ಕೆ, ಸಂಸ್ಕೃತದಿಂದ ಕನ್ನಡಕ್ಕೆ ಬಂದರೂ ಬಹಳ ಚೇಂಜಸ್ ಆಗದೇ ಇದ್ದರೆ ತತ್ಸಮ, ಚೇಂಜಸ್ ಆದರೆ ತದ್ಭವ. ಈ ರೀತಿ ನೋಡಿ. ಈಗ ರಾಮ, ವಸಂತ ಇವರೆಲ್ಲ ಡೈರೆಕ್ಟ್ ಬಂದಿರೋದು ತದ್ಭವ. ಓಕೆ, ತದ್ಭವ ಸ್ವಲ್ಪ ಡಿಫ್ರೆನ್ಸ್. ಶಶಿ, ಸಸಿ ಈ ರೀತಿ ಬರುತ್ತೆ. ನೆಕ್ಸ್ಟು ಛಂದಸ್ಸು. ಛಂದಸ್ಸು ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೇನೆ. ಗಣ ಅಂದರೆ ಗುಂಪು, ಸಮೂಹ ಎಂದರ್ಥ. ಪದ್ಯದ ಪ್ರತಿ ಸಾಲು ಇದಾಯಿತು. ನೆಕ್ಸ್ಟ್ ಮಾತ್ರಗಣ, ಮಾತ್ರೆ, ಷಟ್ಪದಿಗಳು. ಷಟ್ಪದಿ ಎಂದು ಕರೀತಾರೆ. ಇದು 1 2 4 5ನೇ ಪಾದಗಳು ಮಾತ್ರ ಸಂಖ್ಯೆಯಲ್ಲಿ ನೋಡಿ. 1 2 4 5 ಸೇಮ್ ಇರುತ್ತೆ, 3 6 ಬೇರೆ ಇರುತ್ತೆ, ಅದೇ ಷಟ್ಪದಿ. ಒಟ್ಟು 6 ಸಾಲು ಇರುತ್ತೆ. ಬಾಮಿನಿ ಷಟ್ಪದಿ ಏನಾಗಿರುತ್ತೆ? 1 2 4 1 2 4 5 ಸಮಾನವಾಗಿದ್ದು ಪ್ರತಿ 3 4 4 ಮಾತ್ರೆ ಗಣಗಳಿರುತ್ತವೆ. ಓಕೆ, ನೆಕ್ಸ್ಟು ಇಲ್ಲಿ ಹಸುರು, ಓಕೆ, ಪ್ರಕೃತಿ ಹಸುರು ಜೀವ ಜಗತ್ತು ಎಷ್ಟು ಕುರಿತು. ನೆಕ್ಸ್ಟು ಇಲ್ಲಿ ಅಲಂಕಾರಗಳು ಕರೆದಿದ್ದಾರೆ. ಓಕೆ, ಅಲಂಕಾರದಲ್ಲಿ ಶಬ್ದ ಅಲಂಕಾರ, ಅರ್ಥ ಅಲಂಕಾರ ಎರಡು ವಿಭಾಗಗಳಿವೆ. ಶಬ್ದ ಅಲಂಕಾರ ಅಂದರೆ ಇಲ್ಲಿ ಅನುಪ್ರಾಸ, ಯಮಕ, ಚಿತ್ರ, ಕವಿತೆ ಎಂದು ಮೂರು ವಿಭಾಗಗಳಿವೆ. ಅನುಪ್ರಾಸವನ್ನು ವ್ಯತ್ಯಾನುಪ್ರಾಸ, ಚೇನಕಾನುಪ್ರಾಸ ಎಂಬುದಾಗಿ ಮತ್ತೆ ವಿಭಾಗಿಸಲಾಗಿದೆ. ಓಕೆ, ಶಬ್ದಗಳನ್ನು ಅಲಂಕಾರ ರೀತಿ ಜೋಡಿಸೋದಕ್ಕೆ ಶಬ್ದ ಅಲಂಕಾರ ಅಂತ ಕರೀತಾರೆ. ಅಲಂಕಾರ ಅಂದರೆ ಒಂದು ಸೌಂದರ್ಯವನ್ನು ಹೆಚ್ಚಿಸೋದು. ನಿಮಗೂ ಕೂಡ ಒಂದು ಅಲಂಕಾರ ಅಂದರೆ ಶಬ್ದ ಗೊತ್ತಾಗುತ್ತೆ. ಓಕೆ, ಶಬ್ದಗಳ ಒಂದು ಮೂಲಕ ಅಲಂಕಾರ ಮಾಡುವುದಕ್ಕೆ ಶಬ್ದ ಅಲಂಕಾರ. ಅರ್ಥ ಅಲಂಕಾರ ಅಂದರೆ ಅದು ಅರ್ಥದ ಮೂಲಕ. ಅರ್ಥ ಅಲಂಕಾರ ನೋಡಿ, ಸುಮಾರು 100ಕ್ಕೂ ಮಿಕ್ಕಿದ ಅಲಂಕಾರಗಳಿವೆ. ಅವುಗಳಲ್ಲಿ 6 ಅಲಂಕಾರ ಪ್ರೌಢ ಶಿಕ್ಷಣ ಹಂತದಲ್ಲಿ ತಿಳಿದುಕೊಂಡ್ರೆ ಸಾಕು. ಓಕೆ, ಈಗ ಉಪಮಾ ಅಲಂಕಾರ ನಿಮಗೆ ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀನಿ. ಉಪಮಾ ಅಲಂಕಾರ ನೀಚರಿಗೆ ಮಾಡಿದ ಉಪಕಾರವು ಹಾವಿಗೆ ಹಾಲೆರೆದಂತೆ. ವರ್ಣನೆ ಮಾಡೋದು ಇಬ್ಬರ ಮಧ್ಯೆ. ನೆಕ್ಸ್ಟು ಎರಡು ವಸ್ತುಗಳು ಹೋಲಿಕೆ ಮಾಡೋದೇನು ಉಪಮಾ ಅಲಂಕಾರ. ನೆಕ್ಸ್ಟ್ ರೂಪಕ ಅಲಂಕಾರ ನೋಡಿ, ಎರಡಕ್ಕೂ ಸೇರಿಸಿ ಒಂದೇ ಅರ್ಥ ಬರಬೇಕು. ರೂಪ ನೋಡಿ, ಈಗ ಒಂದು ಎಕ್ಸಾಂಪಲ್ ತಗೋಣ. ಒಬ್ಬ ವಿದ್ಯಾರ್ಥಿ ನಮ್ಮ ಶಾಲೆಗೆ ವಿದ್ಯಾರ್ಥಿಗಳು ರತ್ನ ಇದ್ದಂತೆ. ಓಕೆ, ಈ ಎಕ್ಸಾಂಪಲ್ ನಿಮಗೆ ಆಲ್ರೆಡಿ ತೊಗೊಂಡಿದ್ದೀನಿ, ಅದನ್ನು ಹೇಳ್ತಾ ಇದ್ದೀನಿ. ವೃತ್ತಗಳು. ಓಕೆ, ಇವೆಲ್ಲ ಅಷ್ಟು ಇಂಪಾರ್ಟೆಂಟ್ ಆಗಲ್ಲ. ರಗಳೆ ಕವಿ ಹರಿಹರ. ಓಕೆ, ಉತ್ಸಾಹ, ಲಲಿತ ಎಂಬ ಮೂರು ವಿಧದ ರಗಳೆಗಳು ಪ್ರಚಲಿತವಾಗಿವೆ. ಓಕೆ, ನೋಡಿ ಇಲ್ಲಿ ಕವಿ ರವಿ ಒಂದೇ ಬಗೆಯ ಪದಗಳಿಂದ ವರ್ಣಿಸಿ. ನೆಕ್ಸ್ಟು ಇಲ್ಲಿಗೆ ನಾನು ನನ್ನ ಒಂದು ಗ್ರಾಮರ್ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನಾಲ್ಕನೇ ಪಾರ್ಟಿಗೆ ಎಲ್ಲವೂ ಸಂಪೂರ್ಣವಾಗಿ ಮುಗಿಸಿದ್ದೇನೆ. Kannada grammar NCERT ಟೆಕ್ಸ್ಟ್ಬುಕ್ಕಲ್ಲಿ ಕೊಟ್ಟಿರುವಂಥ ಎಲ್ಲವೂ ಸಂಪೂರ್ಣವಾಗಿ ಮುಗಿಸಿದ್ದೇನೆ. ಓಕೆ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದ್ರೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಇಲ್ಲಿಗೆ ಒಂದು ಸಂಪೂರ್ಣ ವಿಡಿಯೋನ ಮುಗಿಸ್ತಾ ಇದ್ದೇನೆ, Kannada ಸೀರೀಸ್. ಓಕೆ, ನೋಡೋಣ, ನೀವೇನಾದರೂ ಕಮೆಂಟ್ ಮೂಲಕ ಹೇಳಿದ್ರೆ ನಾವು ಕವಿ ಪರಿಚಯ ಕೂಡ ನಾನು ಮಾಡಬೇಕಂತ ಮಾಡ್ತೀನಿ. ನಿಮ್ಮ ಒಂದು ಏನಾದರೂ ರಿಪ್ಲೈಗಳು ಬಂದರೆ ಡೆಫಿನೆಟ್ಲಿ ಮಾಡ್ತೇನೆ. Okay, thank you.